Hello everyone, welcome back to Future of Star Suvarna Kaveri Kannada Medium. ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಘಟನೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ.
ತದಕಿದ್ರೆ ನಮ್ ದುಡ್ಡು ಬಡ್ಡಿ ಸಮೇತ ವಾಪಸ್ ಕೊಡ್ತಾನೆ.
ಕರೆಕ್ಟಾಗಿ ಹೇಳ್ದ ಕಳ್ಳ. ಎಲ್ಲ ನನ್ನ ದುಡ್ಡು.
ನನ್ನ ಮಗನ ಮೇಲೆ ಕೈ ಮಾಡಕ್ಕೆ ಎಷ್ಟು ಧೈರ್ಯ ನಿಮ್ಗೆ? ಅವ್ನ್ ಹುಟ್ಟದಾಗಿಂದ ಈವರೆಗೂ ನಾನು ಒಂದೇ ಒಂದ್ಸರಿ ಅವನ ಮೇಲೆ ಕೈ ಮಾಡಿಲ್ಲ, ಜೋರಾಗಿ ಮಾತಾಡೂ ಇಲ್ಲ. ಅಂಥದ್ರಲ್ಲಿ ನನ್ನ ಎದುರಿಗೆ ನನ್ನ ಎದುರಿಗೆ ನನ್ ಮಗನ ಮೇಲೆ ಕೈ ಮಾಡ್ತೀರಾ ನೀವು? ನಿಮಗ್ ದುಡ್ಡು ತಾನೇ ಬೇಕು, ಬಂಗಾರದ ಬಳೆಗಳನ್ನ ನಿಮ್ ಸಾಲಕ್ಕೆ ಮಾಡ್ಕೊಳ್ಳಿ. ಇನ್ ಮಿಕ್ಕಿದ್ದನ್ನ ನನ್ನ ಮಗ ಆದಷ್ಟು ಬೇಗ ವಾಪಸ್ ಕೊಡ್ತಾನೆ. ನೀವೆಲ್ಲ ಇಲ್ಲಿಂದ ಹೊರಡಿ. ಇನ್ ಒಂದೇ ಒಂದ್ ಸಾರಿ ನನ್ ಮಗನ್ ತಂಟೆಗ್ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ಅರ್ಜುನ್, ಇಂಥವ್ರ ಮುಂದೆ ಎಲ್ಲ ನಿನ್ ತಲೆ ತಗ್ಗಿಸ್ಬೇಕಾಗಿಲ್ಲ ಕಣೋ. ನಿನ್ನಮ್ಮ ಇಲ್ಲ ಕಟ್ಟಿರೋವರೆಗೂ ನಿನ್ನನ್ನ ಯಾರು ಮುಟ್ಟಕ್ ಬಿಡಲ್ಲ.
ನಾನು ಯಾವತ್ತೂ ನೋಡಿಲ್ಲ.
ಅತ್ತೆ, ತನ್ನ ಮಕ್ಕಳಿಗೆ ಕಷ್ಟ ಅಂತಾದ್ರೆ ಒಂದ್ ಸಣ್ಣ ಪ್ರಾಣಿ ಕೂಡ ಹೋರಾಟ ಮಾಡುತ್ತೆ. ಅಂಥದ್ರಲ್ಲಿ ನಾನ್ ನನ್ ಮಗನಿಗೆ ಇಷ್ಟು ಮಾಡ್ದಿದ್ರೆ ಹೇಗೆ ಹೇಳು? ಕೆಟ್ಟ ಸಮಯ, ಸಾಲ ಆಗೋಗಿದೆ. ಹಾಗಂತ ನೀನ್ ನಮ್ಮನ್ ಬಿಟ್ಟು ಹೋದ್ರೆ ನಿನ್ನನ್ ಬಿಟ್ಟು ಬದುಕೋ ಶಕ್ತಿ ಈ ತಾಯಿಗಿಲ್ಲ ಕಣೋ.
ಯಾಕೆ ಹಾಗೆಲ್ಲ ಮಾತಾಡ್ತೀರಾ? ನಿಮ್ಮನ್ ಬಿಟ್ಟು ನಾನೆಲ್ಲೂ ಹೋಗಲ್ಲ.
ಏನಮ್ಮ ನೀನು, ಅಣ್ಣ ಇವತ್ತಷ್ಟೇ ಬಂದಿದ್ದಾನೆ, ನೀನ್ ಒಳ್ಳೆ ಅಳ್ತಾ ನಿಂತ್ಕೊಂಡಿದೀಯಲ್ಲ. ನೀನ್ ಹೀಗೆ ಅಳ್ತಾ ಇದ್ರೆ ಅಣ್ಣ ವಾಪಸ್ ಹೋಗ್ಬಿಡ್ತಾನಷ್ಟೇ ಅಲ್ವಾ ಅಣ್ಣ?
ಇಲ್ಲ ನಿತ್ಯ, ನಾನೆಲ್ಲೂ ಹೋಗಲ್ಲ. ಇನ್ ಮುಂದೆ ಯಾವ ಸಮಸ್ಯೆನೂ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ.
ಇದೆ ಅಗಸ್ತ್ಯ ಸರ್ಗೂ ಶಾವ್ಗೆ ಪಾಯಸ ಅಂದ್ರೆ ಎಷ್ಟಿಷ್ಟ. ಅದು ಅಲ್ಲದೆ ಎಷ್ಟ್ ದಿನ ಆದ್ಮೇಲೆ ಸಿಹಿ ಮಾಡಿದೀನಿ, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ.
ನಾನು ನಾನು agasthya, ನಿಮ್ಮ agasthya.
ಆಯ್ತಾ? ಹ, ನೋಡ್ಲಿಲ್ಲ, ಗೊತ್ತಾಗ್ಲಿಲ್ಲ.
ಆಯ್ತಾ ಅಂತ ಕೇಳ್ತೀರಲ್ರಿ ನೀವು?
ಅತಿಥಿಗಳೇ, ದಯವಿಟ್ಟು ಕ್ಷಮಿಸಿ, ನಂಗೂ ಗೊತ್ತಾಗ್ಲಿಲ್ಲ. ಅಲ್ಲ, ತುಂಬಾ ಏಟಾಯ್ತಾ? ನೀವು ಒಳ್ಳೆ ಕಳ್ಳನ್ ತರನೇ ಬಂದ್ರಿ.
ಯಾರೀ ಕಳ್ಳ? agasthya ಬ್ರಹ್ಮಾವರ್ ಕಳ್ಳನ್ ಥರ ಬರ್ತಾನ?
ಮತ್ತಿನ್ನೇನು, ದರೋಡೆಕೋರ ಅನ್ಲೆ?
ಇದು ಬೇಡವಾ ಬೇಡ, ಸುಮ್ಮನೆ ನೀವು.
ಹೋಗ್ಲಿ ಬಿಡಿ ಸರ್, ಗೊತ್ತಾಗ್ಲಿಲ್ಲ. ತುಂಬಾ ಏಟಾಯ್ತಾ?
ನೀವು ಮುಟ್ಟಿದ್ರಲ್ಲ, ನೋವೆಲ್ಲ ಮಾಯ ಆಗೋಯ್ತು.
ಇವತ್ತಿನ ಸಂಚಿಕೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಏನು ಘಟನೆ ನಡೆಯುತ್ತೆ ಅಂತ ಮುಂದಿನ ಎಪಿಸೋಡ್ ಅಲ್ಲಿ ನೋಡೋಣ. ನೆಕ್ಸ್ಟ್ ಎಪಿಸೋಡ್ ನೋಡಲು ಬಯಸಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Like ಮಾಡಿ, ಕಾಮೆಂಟ್ ಮಾಡಿ.